ಯಾವೆಲ್ಲ ಇಂಡಿಯನ್ ಸಿನಿಮಾಗಳು ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ ನಲ್ಲಿ 1000 ಕೋಟಿ ಗಳಿಕೆ ಮಾಡಿದವೆ? ದಂಗಲ್ ಸಿನಿಮಾದ ದಾಖಲೆನ ಯಾರು ಕೂಡ ಬ್ರೇಕ್ ಮಾಡಕ್ ಆಗಿಲ್ಲ. ತ್ರಿಬಲ್ ಆರ್ ನಂತರ ಮತ್ಯಾವ ಸಿನಿಮಾ 1000 ಕೋಟಿ ಕ್ರಾಸ್ ಮಾಡ್ತು ಅಂತ ನೋಡೋದಾದ್ರೆ, ಟಾಕ್ಸಿಕ್ ಸಿನಿಮಾದ ಮೂಲಕ ಅಗೈನ್ 1000 ಕೋಟಿ ಗಳಿಕೆ ಕಂಡು 1000 ಕೋಟಿ ಸರದಾರರು ಪಟ್ಟಿಯಲ್ಲಿ ಮಗದೊಮ್ಮೆ ವಿಜೃಂಭಿಸ್ತಾರ, ಮೆರೀತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ ನಲ್ಲಿ 1000 ಕೋಟಿ ಗಳಿಕೆ ಕಂಡಂತ ಇಂಡಿಯನ್ ಸಿನಿಮಾಗಳು ಯಾವ್ಯಾವ್ದು, ಇದೊಂದು ಪಟ್ಟಿಯನ್ನ ನೋಡ್ಲೇಬೇಕು ಅಂತ ಅನ್ಸಿದ್ದು ಪುಷ್ಪ 2 ಸಿನಿಮಾದ ವೇಗ ಮತ್ತೆ ನಾಗಾಲೋಟ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಳೆದ ಗುರುವಾರವಷ್ಟೇ ಪುಷ್ಪ 2 ಸಿನಿಮಾ ಅದ್ಧೂರಿಯಾಗಿ ರಿಲೀಸ್ ಆಗಿದೆ. ವರ್ಲ್ಡ್ ವೈಡ್ ಸುಮಾರು 12,500 ಸ್ಕ್ರೀನ್ಸ್ಗಳಲ್ಲಿ ಪುಷ್ಪ ಚಿತ್ರ ಧಗ ಧಗಿಸ್ತಾ ಇದೆ. ಎರಡೇ ದಿನಕ್ಕೆ 450 ಕೋಟಿ ಕಲೆಕ್ಷನ್ ಮಾಡಿ 3 ದಿನದಲ್ಲಿ 600 ಕೋಟಿಯತ್ತ ನಾಗಾಲೋಟ ಮುಂದುವರಿಸಿರ್ತಕ್ಕಂಥ ಪುಷ್ಪ 2 ಸಿನಿಮಾ ಆದಷ್ಟು ಬೇಗ, ಅಂದ್ರೆ ಒಂದು ವಾರ ಕಳೆಯೋದ್ರೊಳಗೆ ಬಹುಶಃ ಸಾವಿರಾರು ಕೋಟಿ ಗಳಿಕೆ ಮಾಡಬಹುದು. ಇಂಡಿಯನ್ ಬಾಕ್ಸ್ ಆಫೀಸ್ ನಲ್ಲಿ ಮಾತ್ರವಲ್ಲ, ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ ನಲ್ಲಿ 1000 ಕೋಟಿ ಗಳಿಕೆ ಕಂಡಂತಹ ಸಿನಿಮಾಗಳ ಪಟ್ಟಿಯಲ್ಲಿ ಪುಷ್ಪ 2 ದಾಖಲಾಗಬಹುದು ಅನ್ನುವಂತ ನಿರೀಕ್ಷೆ ಇದೆ. ಇದರ ಜೊತೆಗೆ ಇಲ್ಲಿವರೆಗೂ ಯಾವೆಲ್ಲ ಸಿನಿಮಾಗಳು, ಅಂದ್ರೆ ಯಾವೆಲ್ಲ ಇಂಡಿಯನ್ ಸಿನಿಮಾಗಳು ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ ನಲ್ಲಿ 1000 ಕೋಟಿ ಗಳಿಕೆ ಮಾಡಿದವೆ ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ನಮ್ ಕಣ್ಮುಂದೆ ಬರೋದು ದಂಗಲ್ ಸಿನಿಮಾ. ಬಾಲಿವುಡ್ ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಮೀರ್ ಖಾನ್ ಅಭಿನಯದ Dangal cinema world wide box office ನಲ್ಲಿ 1000 ಅಲ್ಲ ರೀ, 2,500 ಕೋಟಿ ಗಳಿಕೆ ಕಂಡಿತ್ತು. ಈ ಸಿನಿಮಾ ಹೆಚ್ಚು ಕಲೆಕ್ಷನ್ ಮಾಡಿದಂತ, ಅಂದ್ರೆ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದಂತ 1000 ಕೋಟಿ ಗಳಿಕೆ ಕಂಡಂತ ಮೊದಲ ಇಂಡಿಯನ್ ಸಿನಿಮಾ ಅಂದ್ರೆ ಅದು ದಂಗಲ್ ಸಿನಿಮಾ. ಸೊ ದಂಗಲ್ ಬರೋದಕ್ಕೂ ಮೊದಲು ಅವರದ್ದೇ ಅಭಿನಯದ PK cinema ಆಗಿರ್ಬೋದು, ಲಗಾನ್ ಆಗಿರ್ಬೋದು, ಅಥವಾ ಸಾಕಷ್ಟು ಸಿನಿಮಾಗಳು, ಧೂಮ್ ಆಗಿರ್ಬೋದು, ಗಜನಿ ಆಗಿರ್ಬೋದು, ಹೀಗೆ ಅವರದ್ದೇ ಸಿನಿಮಾಗಳು 500 ಕೋಟಿ, 600 ಕೋಟಿ, 700 ಕೋಟಿವರೆಗೂ ತಲುಪಿದ್ವು. ಆದ್ರೆ 1000 ಕೋಟಿ ಗಳಿಕೆ ಮಾಡಿದ ಮೊದಲ ಸಿನಿಮಾ, ಗಜನಿಯ ಮೊದಲ ಸಿನಿಮಾ ಅಂತಂದ್ರೆ ಅದು ದಂಗಲ್ ಸಿನಿಮಾ ಆಗಿತ್ತು. ದಂಗಲ್ ನಂತರ ಇಲ್ಲಿವರೆಗೂ ಕೂಡ ದಂಗಲ್ ಸಿನಿಮಾದ ದಾಖಲೆನ ಯಾರು ಕೂಡ ಬ್ರೇಕ್ ಮಾಡಕ್ ಆಗಿಲ್ಲ. ಯಾಕಂದ್ರೆ ಬಾಹುಬಲಿ ಸಿನಿಮಾ ಹತ್ತತ್ರ ಹೋಯ್ತು, ಆದ್ರೆ ದಂಗಲ್ ಬರೆದಂತ ದಾಖಲೆನ ಕುಟ್ಟಿ ಪುಡಿ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಸೊ ಗ್ಲೋಬಲಿ ವರ್ಲ್ಡ್ ವೈಡ್ ತುಂಬಾ ಕಲೆಕ್ಷನ್ ಮಾಡಿದಂತ ಸಿನಿಮಾ, 1000 ಕೋಟಿ ಕಲೆಕ್ಷನ್ ಮಾಡಿದಂತ ಸಿನಿಮಾಗಳ ಪಟ್ಟಿಯಲ್ಲಿ ದಂಗಲ್ ಇತ್ತು. ಅನಂತರ ಎರಡನೇ ಸಾಲಿಗೆ ಸೇರ್ಕೊಂಡಂತ ಸಿನಿಮಾನೇ ನಮ್ಮ ಬಾಹುಬಲಿ ಸಿನಿಮಾ. ಬಾಹುಬಲಿ ಜಕ್ಕಣ್ಣ ಡೈರೆಕ್ಟ್ ಮಾಡಿದಂತ, ಅಂದ್ರೆ SS Rajamouli ಅವರು ನಿರ್ದೇಶಿಸಿದಂತ ಸಿನಿಮಾ. ಸೊ ಅಲ್ಲಿವರೆಗೂ ನಮ್ಮ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅನ್ನುವಂಥ ಕಲ್ಚರೇ ಇರಲಿಲ್ಲ. For the first time pan India concept ನ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಗ್ಲೋಬಲ್ ಜಗತ್ತಿನಲ್ಲಿ ಪರಭಾಷಾ ಸಿನಿಮಾಗಳ ಜೊತೆ, ಅಂದ್ರೆ ಬರೀ ಬಾಲಿವುಡ್ ಸಿನಿಮಾ ಮಾತ್ರವಲ್ಲ, ಹಾಲಿವುಡ್ ಸಿನಿಮಾಗಳ ಜೊತೆ ಹೊಡೆದಾಡ್ಬೋದು, ಗೆಲ್ಬೋದು, ಜೊತೆಗೆ ಗ್ಲೋಬಲಿ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲೂ ಕೂಡ ಟಕ್ಕರ್ ಕೊಟ್ಟು ನಾವೊಂದು ಹೊಸ ಇತಿಹಾಸವನ್ನ ಕ್ರಿಯೇಟ್ ಮಾಡಬಹುದು ಅಥವಾ ಹೊಸ ರೆಕಾರ್ಡ್ ಮಾಡಬಹುದು ಅಂತ ತೋರಿಸ್ಕೊಟ್ಟ ಸಿನಿಮಾನೇ ಬಾಹುಬಲಿ. ಬಾಹುಬಲಿ ಒಂದ್ ಸಿನಿಮಾ ಅಷ್ಟೇನು ಅಂದ್ರೆ ಸಾವಿರಾರು ಕೋಟಿ ಗಳಿಕೆ ಕಾಣ್ಲಿಲ್ಲ, ಬಹುಶಃ 650 ಕೋಟಿ ಅಂತ ಕಾಣಿಸುತ್ತೆ. ಸೊ ಎರಡನೇ ಅಂದ್ರೆ ಭಾಗ ಎರಡನೇದು ಬಂದಾಗ ಅಂದ್ರೆ ಬಾಹುಬಲಿ 2 ಬಂದಾಗ 1800 ಕೋಟಿ ವಿಶ್ವದಾದ್ಯಂತ ಎಲ್ಲಾ ಬಾಕ್ಸ್ ಆಫೀಸ್ ಕಲೆಕ್ಷನ್ ತಗೊಂಡ್ರೆ ಗ್ಲೋಬಲಿ ಆ ಸಿನಿಮಾ ಗಳಿಸಿದ್ದು 1810 ಕೋಟಿ. ಸೊ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಏನೋ ಜಕ್ಕಣ್ಣ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ನಮ್ ಕೈಲಿ ಯಾಕಾಗಲ್ಲ, ನಾವು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಮಾಸ್ಟರ್ ಮೈಂಡ್ ಜಕ್ಕಣ್ಣ ಅವರ ಒಂದು ಒಪಿನಿಯನ್ ತಗೊಂಡು ಅವರಿಗೆ ತಮ್ಮ ಸಿನಿಮಾದ ಟೀಸರ್ನ ತೋರಿಸಿದಂತ ಚಿತ್ರತಂಡವೇ KGF cinema ತಂಡ. ಎಸ್, rocking star yash ಅವರು KGF ಸಿನಿಮಾದ ಒಂದಿಷ್ಟು ತುಣುಕುಗಳನ್ನ ತೋರಿಸೋದ್ರ ಜೊತೆಗೆ ಈ ಸಿನಿಮಾನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಮಾಡಬಹುದಾ ಅನ್ನುವ ತರದ ಒಂದು ಒಪಿನಿಯನ್ ತಗೊಂಡಿದ್ರು. ಅಫ್ಕೋರ್ಸ್ ಅನಂತರ ಹೊಂಬಾಳೆ ಸಂಸ್ಥೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅದ್ದೂರಿಯಾಗಿ ರಿಲೀಸ್ ಮಾಡ್ತು. ಮೊದಲ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರೀಚ್ ಆಯ್ತು. ಎಸ್ಪೆಷಲಿ ಝೀರೋ ಸಿನಿಮಾಗೆ, ಕಿಂಗ್ ಖಾನ್ ಶಾರುಖ್ ಖಾನ್ ಅಭಿನಯದ ಝೀರೋ ಸಿನಿಮಾನ ಮಕಾಡೆ ಮಲಗಿಸುವಲ್ಲಿ, ಹಿಂದಿ ಬೆಲ್ಟ್ ನಲ್ಲಿ ದೊಡ್ಡ ಮಟ್ಟದ ಕಲೆಕ್ಷನ್ ಮಾಡುವಲ್ಲಿ, ಜೊತೆಗೆ ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ ನಲ್ಲೂ ಕೂಡ ಬಹುಶಃ ಎಷ್ಟು ಕೋಟಿ ಅಂತ ಮೆನ್ಷನ್ ಮಾಡಬೇಕು, ಬರೀ 250 ಕೋಟಿ ಆಗಿತ್ತಷ್ಟೇ world wide. But second KGF part 2 ಅಂತ ಬಂದಾಗ 1250 ಕೋಟಿ ಕಲೆಕ್ಷನ್ ಆಯ್ತು. ಅಲ್ಲಿವರೆಗೂ ಕೂಡ ಯಾವೊಂದು ಕನ್ನಡ ಸಿನಿಮಾ 1000 ಕೋಟಿ ಕಲೆಕ್ಷನ್ ಮಾಡೇ ಇರಲಿಲ್ಲ. 100 ಕೋಟಿ ಕಲೆಕ್ಷನ್ ಆದ್ರೆ ದೊಡ್ಡ ಮಾತು ಅನ್ನೋ ತರದಿತ್ತು. ಆದ್ರೆ KGF cinema ಬಂದ್ಮೇಲೆ 100 ಕೋಟಿ ಇನ್ವೆಸ್ಟ್ ಮಾಡೋದಕ್ಕೂ ಸೈ, 1000 ಕೋಟಿ ಕಲೆಕ್ಷನ್ ಮಾಡೋದಕ್ಕೂ ಜೈ ಅಂತಿದೆ ನಮ್ಮ ಕನ್ನಡ ಸಿನಿಮಾ ಚಿತ್ರರಂಗ. ಯಾಕಂದ್ರೆ KGF ನಂತರ ಕಾಂತಾರ ಸಿನಿಮಾ ಬಂತು, ಅದು ಕೂಡ 16 ಕೋಟಿಯಲ್ಲಿ 16 ಕೋಟಿ ಬಜೆಟ್ ಅಲ್ಲಿ ನಿರ್ಮಾಣವಾದಂತ ಸಿನಿಮಾ. ಆದ್ರೆ ಕಲೆಕ್ಷನ್ ಮಾಡಿದ್ ಮಾತ್ರ 400ರಿಂದ 450 ಕೋಟಿ ಕಲೆಕ್ಷನ್ ಕಂಡಿತ್ತು. ಅಲ್ಲಿಂದ ಸಾಕಷ್ಟು ಪ್ಯಾನ್ ಇಂಡಿಯಾ ಸಿನಿಮಾಗಳು ನಡೀತಾ ಇದೆ. ಈಗ ಸದ್ಯ ಎಲ್ಲರ ಕಣ್ಣು ನಮ್ಮ ಕನ್ನಡ ಚಿತ್ರರಂಗದ ಟಾಕ್ಸಿಕ್ ಮೇಲೆ ಬಿದ್ದಿದೆ, rocking star yash ನಟನೆಯ ಸಿನಿಮಾ. ಸೊ KGF ನಂತರ ಮತ್ಯಾವ ಸಿನಿಮಾ ಮಗದೊಂದು ರೆಕಾರ್ಡ್ ಮಾಡ್ತು, 1000 ಕೋಟಿ ದಾಖಲೆ ಬರೀತು ಅಥವಾ 1000 ಕೋಟಿ ಗಳಿಕೆ ಕಂಟು ಅಂದ್ರೆ ಅಗೇನ್ ಒನ್ಸ್ ಅಗೇನ್ ನಾವು ಜಕ್ಕಣ್ಣನ ಬಗ್ಗೆ ಮಾತಾಡ್ಬೇಕು. ತ್ರಿಬಲ್ ಆರ್ ಸಿನಿಮಾದ ಮೂಲಕ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರ ಕಥೆನ ಅದ್ಭುತವಾಗಿ ಸಿನಿಮಾದ ಮೇಲೆ ಬೆಳ್ಳಿತೆರೆ ಮೇಲೆ ಕಟ್ಕೊಟ್ರು. ಈ ಸಿನಿಮಾ ಬರೀ ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ ನಲ್ಲಿ ದಾಖಲೆ ಬರೆದಿದ್ದು, ಧೂಳಿಪಟ ಮಾಡಿದ್ದು ಅಲ್ಲ, ಆಸ್ಕರ್ ಪ್ರಶಸ್ತಿನ ಕೂಡ ಮುಡಿಗೇರಿಸ್ಕೊಂತು. ಈ ಚಿತ್ರ ವಿಶ್ವದಾದ್ಯಂತ ಗಳಿಕೆ ಕಂಡಿದ್ದು 1387 ಕೋಟಿ. ಸೊ ಈ ಸಿನಿಮಾ ಇಬ್ಬರು ಸೂಪರ್ ಸ್ಟಾರ್ಗಳನ್ನ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ಗಳನ್ನಾಗಿ ಮಾಡ್ತು. ಒಂದು ರಾಮ್ ಚರಣ್ ತೇಜ, ಇನ್ನೊಂದು ಜೂನಿಯರ್ NTR. ಜೊತೆಗೆ ಗ್ಲೋಬಲ್ ಮಟ್ಟದಲ್ಲಿ ಇವರಿಬ್ಬರಿಗೂ ರೆಕಗ್ನಿಷನ್ ಸಿಕ್ತು. ಜೊತೆಗೆ ವಿಶ್ವ ಮಟ್ಟದಲ್ಲಿ ನಮ್ಮ ತ್ರಿಬಲ್ ಆರ್ ಸಿನಿಮಾ ಪ್ರಖ್ಯಾತಿ ಗಳಿಸ್ತು. ಇವತ್ತು ಹಾಲಿವುಡ್ ಟೆಕ್ನಿಷಿಯನ್ಸ್ಗಳು, ಹಾಲಿವುಡ್ ದಿಗ್ಗಜರೆಲ್ಲರೂ ಕೂಡ ಸೌತ್ ಸಿನಿಮಾ ಕಡೆ ನೋಡ್ತಾ ಇದ್ದಾರೆ. ಸೌತ್ ಸಿನಿಮಾಗಳು ನಮಗೆ ಕಾಂಪಿಟೇಷನ್ ಕೊಡ್ತಾರೆ ಅಂತ ಭಯ ಹುಟ್ಟಿಸ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ Baahubali, KGF and RRR cinema ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. RRR ನಂತರ ಮತ್ಯಾವ ಸಿನಿಮಾ 1000 ಕೋಟಿ ಕ್ರಾಸ್ ಮಾಡ್ತು ಅಂತ ನೋಡೋದಾದ್ರೆ ಈ ಕ್ಷಣ ನಾನು ಕಲ್ಕಿ ಸಿನಿಮಾನ ಮೆನ್ಷನ್ ಮಾಡಲೇಬೇಕು. ಕಲ್ಕಿ 2898 AD, darling Prabhas ಅಭಿನಯದ ಮತ್ತೊಂದು ಸಿನಿಮಾ. ಇದೇ ವರ್ಷ ಈ ಸಿನಿಮಾ ತೆರೆ ಕಂಡು. ಈ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಆದ್ರೆ ಕಲೆಕ್ಷನ್ ಮಾಡುವಲ್ಲಿ ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಯಶಸ್ವಿ ಆಯಿತು. ಸುಮಾರು ಬಹುಶಃ ಈ ಸಿನಿಮಾ ಗಳಿಸಿದ್ದು 1200 ಕೋಟಿ ಗಳಿಕೆ ಕಂಡಿದೆ ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಲ್ಲಿ. ಸೊ ಕಲ್ಕಿ ನಂತರ ಯಾವ ಸಿನಿಮಾ ಅನ್ನೋದನ್ನ ನೋಡೋದಾದ್ರೆ ಪಠಾಣ್ ಸಿನಿಮಾನ ಮೆನ್ಷನ್ ಮಾಡ್ಬೇಕು. ಪಠಾಣ್ ನಮ್ಮ ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್ ಅಭಿನಯದ cinema. Shahrukh Khan happy new year ಸಿನಿಮಾದ ನಂತರ ಸುಮಾರು 8-9 ಫ್ಲಾಪ್ ಸಿನಿಮಾಗಳನ್ನ ಕೊಟ್ರು. ಅವ್ರೇನ್ ಫ್ಲಾಪ್ಗಳನ್ನ ಕೊಡಬೇಕು ಅಂತ ಕೊಟ್ಟಿದ್ದಲ್ಲ, ಯಾವುದೇ ಸಿನಿಮಾ ಮಾಡ್ಲಿ, ದಿಲ್ವಾಲೆ ಇರ್ಲಿ, ರಯೀಸ್ ಇರ್ಲಿ, ಫ್ಯಾನ್ ಇರ್ಲಿ ಅಂಡ್ ಝೀರೋ ಇರ್ಲಿ, ತುಂಬಾ ಶ್ರಮಪಟ್ಟು ಸಿನಿಮಾ ಮಾಡಿದ್ರು. ಆದ್ರೆ ಅವರು ಹ್ಯಾಪಿ ನ್ಯೂ ಇಯರ್ ಬಹುಶಃ 2015 ಆರ್ 16 ಅಂತ ಕಾಣುತ್ತೆ. ಅನಂತರ ಬಂದಂತ 8-9 ಸಿನಿಮಾಗಳು ಅಟ್ರ ಫ್ಲಾಪ್ ಆಗೋದ್ವು. ಝೀರೋ ಸಿನಿಮಾ ಯಾವಾಗ KGF ಸಿನಿಮಾದ ಮುಂದೆ ಮಕಾಡೆ ಮಲ್ಕೊಳ್ತೋ ಸುಮಾರು 2 ವರ್ಷಗಳ ಕಾಲ ಬಾದ್ಶಾ ಬ್ರೇಕ್ ತಗೊಂಡ್ರು. 2 ವರ್ಷದ ನಂತರ ಪಠಾಣ್ ಸಿನಿಮಾದ ಮೂಲಕ ಎದ್ದು ಬಂದ್ರು. 1050 ಕೋಟಿ ಕಲೆಕ್ಷನ್ ಆಯ್ತು ಪಠಾಣ್ ಸಿನಿಮಾ. ಸೊ ಪಠಾಣ್ ಮೂಲಕ ಫಿನಿಕ್ಸ್ ತರ ಎದ್ದು ಬಂದು ಅಗೈನ್ ತಮ್ಮ ಸಕ್ಸಸ್ ಫಾರ್ಮುಲಾನ ಕಂಡುಕೊಂಡಂತ ಅಥವಾ ಸಕ್ಸಸ್ ರೇಸ್ಗೆ ಬಂದಂತ ಫ್ಲಾಪ್ ಹೀರೋ ಅಂದ್ರೆ ಝೀರೋ ಸಿನಿಮಾದಿಂದ ಫ್ಲಾಪ್ ಆದಂತ ಶಾರುಖ್ ಖಾನ್ ಅಗೈನ್ ಫಾರ್ಮ್ಗೆ ಮರಳಿದ್ರು. ಪಠಾಣ್ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯ್ತು. ಅಗೈನ್ ಜವಾನ್ ಸಿನಿಮಾ ಬಂತು. ಜವಾನ್ ಅಟ್ಲಿ ಡೈರೆಕ್ಷನ್ ಅಲ್ಲಿ ಬಂದಂತ ಸಿನಿಮಾ. ಸೊ ಮಗದೊಂದು ಹಿಟ್ ಕೊಡ್ಬೇಕು ಅನ್ನೋಂಥ ಕಾರಣಕ್ಕೆ south super star, south star director ನಮ್ಮ ಅಟ್ಲಿ ಜೊತೆ ಅವ್ರು ಕೈ ಜೋಡಿಸಿದ್ರು. ಸೊ ಜವಾನ್ ಸಿನಿಮಾನು ಕೂಡ ಸೂಪರ್ ಡೂಪರ್ ಹಿಟ್ ಆಯ್ತು. ಆ ಸಿನಿಮಾ ಗಳಿಕೆ ಕಂಡಿದ್ದು 1148 ಕೋಟಿ ರೂಪಾಯಿ. ಸೊ ಮೊದಲನೇ ಅಂದ್ರೆ 1000 ಕೋಟಿ ಗಳಿಕೆ ಕಂಡಂತ ಸಿನಿಮಾಗಳ ಪಟ್ಟಿಯಲ್ಲಿ ದಂಗಲ್ ಇರ್ಬೋದು ಮೊದಲನೇದು. ಆದ್ರೆ ಎರಡನೇ ಸ್ಥಾನದಲ್ಲಿ ನಮ್ಮ ಬಾಹುಬಲಿ ಇದೆ, RRR cinema ಇದೆ, KGF ಇದೆ, ಕಲ್ಕಿ ಸಿನಿಮಾ ಇದೆ, ಅನಂತರ ಪಠಾಣ್, ಜವಾನ್ ಸಿನಿಮಾಗಳು ಇದೆ. ಸೊ ಅಂದ್ರೆ ಈ ಸಾವಿರಾರು ಕೋಟಿ ಗಳಿಕೆ ಕಾಣೋದು ಅನ್ನೋದು ಒಂದು ಕಾಲಕ್ಕೆ ಬರೀ ಬಾಲಿವುಡ್ನವ್ರಿಗೆ ಮಾತ್ರ ಸೀಮಿತ ಆಗಿತ್ತು. ನಮ್ಮ ಸೌತ್ ಸಿನಿಮಾ ಇಂಡಸ್ಟ್ರಿಯ ಸಿನಿಮಾಗಳು 250 ಕೋಟಿ, 300 ಕೋಟಿ ಅಂದ್ರೆ ಹೆಚ್ಚೆಚ್ಚು ಅನ್ನೋ ತರ ಆಗಿತ್ತು. ಯಾವಾಗ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ನ ಜಕ್ಕಣ್ಣ ಇಂಟ್ರೊಡ್ಯೂಸ್ ಮಾಡಿದ್ರು, ಅಲ್ಲಿಂದ 1000 ಕೋಟಿ ಅನ್ನೋದು ನೀರು ಕುಡಿದಷ್ಟು ಸುಲಭ ಆಗ್ತಾ ಇದೆ ಸೌತ್ ಸಿನಿಮಾ ಇಂಡಸ್ಟ್ರಿಯ ಕೆಲ ಡೈರೆಕ್ಟರ್ಗಳಿಗೆ ಅಥವಾ ಕೆಲ ಸಿನಿಮಾಗಳಿಗೆ. ಸದ್ಯ ಜಕ್ಕಣ್ಣ ಮತ್ತೆ ಪ್ರಿನ್ಸ್ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರ್ತಕ್ಕಂಥ ಸಿನಿಮಾ ಮೇಲೆ ಎಲ್ಲರ ಕಣ್ಣಿದೆ. At the same time KGF ಸಿನಿಮಾದಿಂದ 1250 ಕೋಟಿ ಕಲೆಕ್ಷನ್ ಮಾಡಿಕೊಟ್ಟು ಇಂಡಿಯನ್ ಬಾಕ್ಸ್ ಆಫೀಸ್ CEO ಅಂತಾನೆ ಕರ್ಸ್ಕೊಂಡಿರ್ತಕ್ಕಂಥ yash toxic ಸಿನಿಮಾದ ಮೂಲಕ ಅಗೈನ್ 1000 ಕೋಟಿ ಗಳಿಕೆ ಕಂಡು 1000 ಕೋಟಿ ಸರದಾರರು ಪಟ್ಟಿಯಲ್ಲಿ ಮಗದೊಮ್ಮೆ ವಿಜೃಂಭಿಸ್ತಾರ, ಮೆರೀತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಎನಿವೆ 1000 ಕೋಟಿ ಸರದಾರರು ಪಟ್ಟಿಯಲ್ಲಿ ನಮ್ಮ ಕನ್ನಡ ಚಿತ್ರರಂಗದಿಂದ rocking star yash ಅವರು ಸೇರ್ಪಡೆಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು ಅಂದ್ರೆ ಕಾಂತಾರ ಪ್ರೀಕ್ವೆಲ್ ಮೂಲಕ ಸೇರ್ಕೊಳ್ಬೇಕು ಅನ್ನೋದು ಕನ್ನಡಿಗರಾಗಿ ನಮ್ಮೆಲ್ಲರ ಒಂದು ಆಶಯ ಮತ್ತೆ ಆಸೆ ಕೂಡ. ಇದು ಈ ಕ್ಷಣದ 1000 ಕೋಟಿ ಸರದಾರರು ವಿಶೇಷ ಕಾರ್ಯಕ್ರಮ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.